ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಪತ್ರಿಕಾ ಪ್ರಕಟಣೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಶ್ರೀರಾಮನಗರದಲ್ಲಿ ದಿನಾಂಕ ಇಪ್ಪತ್ತೆಂಟು ಪಾಯಿಂಟ್ ಶೂನ್ಯ ಒಂದು ಎರಡು ಸಾವಿರ ಇಪ್ಪತ್ತೈದು ಮಧ್ಯಾಹ್ನ ಎರಡು ಮೂವತ್ತು ಗಂಟೆಯಿಂದ ದಿನಾಂಕ ಮೂವತ್ತೊಂದು ಪಾಯಿಂಟ್ ಶೂನ್ಯ ಒಂದು ಎರಡು ಸಾವಿರ ಇಪ್ಪತ್ತೈದು ರಂದು ಮಧ್ಯಾಹ್ನ ಒಂದು ಮೂವತ್ತು ಗಂಟೆಯ ಅವಧಿಯಲ್ಲಿ ಯಾರೋ ಕಳ್ಳರು ಮನೆಯ ಬೀಗ ಮುರಿದು ಒಳಗಡೆ ಪ್ರವೇಶ ಮಾಡಿ ನಮ್ಮ ಮನೆಯ ಬೆಡ್ರೂಮಿನಲ್ಲಿದ್ದ ಟ್ರೇಜರಿಯಲ್ಲಿದ್ದ ನಗದು ಹಣ ಇಪ್ಪತ್ತು ಲಕ್ಷದ ಮೈನಸ್ ಡಬಲ್ ಶೂನ್ಯ ರೂಪಾಯಿಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದು ಅಂತ ಶ್ರೀ ಕೃಷ್ಣಮೂರ್ತಿ ನಾವಡೆರವರು ನೀಡಿದ ದೂರಿನ ಸಾರಾಂಶದ ಮೇಲಿಂದ ಠಾಣೆ ಗುನ್ನೆ ನನ್ ಮೂವತ್ತೇಳು ಡಿವಿಷನ್ ಎರಡು ಸಾವಿರ ಇಪ್ಪತ್ತೈದು ಐನೂರ ಮುನ್ನೂರ ಮೂವತ್ತೊಂದು ಮೂರು ಮುನ್ನೂರ ಮೂವತ್ತೊಂದು ನಾಲ್ಕು ಮುನ್ನೂರ ಐದು ಬಿಎನ್ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಳ್ಳಲಾಗಿತ್ತು. ಪ್ರಕರಣದ ಪತ್ತೆ ಕುರಿತು ರಚಿಸಿದ ವಿಶೇಷ ಪತ್ತೆ ತಂಡದಲ್ಲಿನ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಮಾಹಿತಿಯನ್ನು ಸಂಗ್ರಹಿಸಿ ದಿನಾಂಕ ಹದಿನಾಲ್ಕು ಮೈನಸ್ ಶೂನ್ಯ ಎರಡು ಮೈನಸ್ ಎರಡು ಸಾವಿರ ಇಪ್ಪತ್ತೈದು ರಂದು ರಹೀಂ ಶೇಖ್ ರಹೀಂ ಅಲಿ ರಹೇಮಾನ್ ತಂದೆ ಶೇಖ್ ಮುಸ್ತಾಫಾ ಅಲಿ ಸಾಕಿನ್ ಮಸೀದಿ ಹತ್ತಿರ ವಡ್ಡರಹಟ್ಟಿ ಕ್ಯಾಂಪ್ ಗಂಗಾವತಿ ಹಾವ ಆಗಾಪುರ ನಾಮಪಲ್ಲಿ ಹೈದರಾಬಾದ್ ನಗರ ಈತನಿಗೆ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯ ಗುನ್ನೆ ನಂಬರ್ ಮೂವತ್ತೇಳು ಡಿವಿಷನ್ ಎರಡು ಸಾವಿರ ಇಪ್ಪತ್ತೈದು ಮತ್ತು ಇನ್ನೂರ ಎಂಬತ್ತೇಳು ಡಿವಿಷನ್ ಎರಡು ಸಾವಿರ ಇಪ್ಪತ್ನಾಲ್ಕು ಹಾಗೂ ಇನ್ನೂರ ತೊಂಬತ್ತೇಳು ಡಿವಿಷನ್ ಎರಡು ಸಾವಿರ ಇಪ್ಪತ್ನಾಲ್ಕು ಪ್ರಕರಣಗಳಲ್ಲಿ ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದು, ಆಪಾದಿತನಿಂದ ನಗದು ಹಣ ಹನ್ನೊಂದು ಲಕ್ಷದ ಮೂವತ್ತೈದು ಸಾವಿರ ಮೈನಸ್ ಡಬಲ್ ಶೂನ್ಯ ರುಗಳು, ಅರವತ್ತೇಳು ಗ್ರಾಂ ತೂಕದ ಬಂಗಾರದ ಒಡವೆಗಳು ಐದು ಲಕ್ಷದ ಅರವತ್ತು ಸಾವಿರ ಮೈನಸ್ ಡಬಲ್ ಶೂನ್ಯ ರೂಪಾಯಿಗಳು ಹಾಗೂ ಐನೂರ ಗ್ರಾಂ ತೂಕದ ಬೆಳ್ಳಿ ಆಭರಣಗಳು ಮೂವತ್ತು ಸಾವಿರ ಮೈನಸ್ ಡಬಲ್ ಶೂನ್ಯ ರೂಪಾಯಿಗಳು ಸೇರಿ ಒಟ್ಟು ಹದಿನೇಳು ಲಕ್ಷದ ಇಪ್ಪತ್ತೈದು ಸಾವಿರ ಮೈನಸ್ ಡಬಲ್ ಶೂನ್ಯ ರು ಬೆಲೆ ಬಾಳುವವುಗಳನ್ನು ವಶಪಡಿಸಿಕೊಂಡು ಆಪಾದಿತನ ಮೇಲೆ ಮುಂದಿನ ಕಾನೂನು ಕ್ರಮ ಜರುಗಿಸಿದ್ದು. ಪ್ರಕರಣದ ಪತ್ತೆ ಕುರಿತು ಹೇಮಂತ್ ಕುಮಾರ ಆರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ಸಿದ್ದಲಿಂಗಪ್ಪಗೌಡ ಪಾಟೀಲ್ ಡಿವೈಎಸ್ಪಿ ಗಂಗಾವತಿ ರವರ ಮಾರ್ಗದರ್ಶನದಲ್ಲಿ ಸೋಮಶೇಖರ್ ಜುಟ್ಟಲ್ ಪೊಲೀಸ್ ಇನ್ಸ್ಪೆಕ್ಟರ್ ಗಂಗಾವತಿ ಗ್ರಾಮೀಣ ಠಾಣೆ ಚಂದ್ರಪ್ಪ ಪಿಐ ಬೆರಳು ಮುದ್ರೆ ಘಟಕ ವೆಂಕಟೇಶ ಚೌಹಾಣ್ ಪಿ ಎಸ್ಐ ಹೆಚ್ಸಿ ನಲವತ್ತೊಂದು ಮರಿಯಪ್ಪ ಹೆಚ್ಸಿ ಐವತ್ತೈದು ಮಾರುತಿ ಪಿಸಿ ಒಂದು ಹಂಡ್ರೆಡ್ ಐವತ್ತೈದು ಮುತ್ತುರಾಜ ಸಿಪಿಸಿ ಐನೂರ ಎಂಬತ್ತೆಂಟು ಮಂಜುನಾಥ ಪಿಸಿ ಒಂದು ಹಂಡ್ರೆಡ್ ಐವತ್ಮೂರು ಸೈಯದ್ ಗೌಸ್ ಪಿಸಿ ಐನೂರ ಎಂಬತ್ತೊಂಬತ್ತು ಶಿವಕುಮಾರ ಜಿಲ್ಲಾ ಬೆರಳು ಮುದ್ರೆ ಘಟಕದ ಸಿಬ್ಬಂದಿ ಮತ್ತು ತಾಂತ್ರಿಕ ವಿಭಾಗದ ಪ್ರಸಾದ ಹಾಗೂ ಮಂಜುನಾಥರವರನ್ನು ಒಳಗೊಂಡ ವಿಶೇಷ ಪತ್ತೆ ತಂಡವನ್ನು ರಚನೆ ಮಾಡಲಾಗಿತ್ತು. ಗಂಗಾವತಿ ಗ್ರಾಮೀಣ ಠಾಣೆಯ ಶೂನ್ಯ ಮೂರು ಸ್ವತ್ತಿನ ಪ್ರಕರಣಗಳನ್ನು ಭೇದಿಸಿ ರು ಹದಿನೇಳು ಲಕ್ಷದ ಇಪ್ಪತ್ತೈದು ಸಾವಿರ ಮೌಲ್ಯದ ಬಂಗಾರದ ಬೆಳ್ಳಿಯ ಆಭರಣ ಮತ್ತು ನಗದು ಹಣ ವಶಪಡಿಸಿಕೊಂಡು ಉತ್ತಮ ಪತ್ತೆ ಕಾರ್ಯ ಮಾಡಿದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರ ತಂಡಕ್ಕೆ doctor Ram L Arasiddi I P S police ಅಧೀಕ್ಷಕರು ಕೊಪ್ಪಳರವರು ಪ್ರಶಂಸನೆ ವ್ಯಕ್ತಪಡಿಸಿ ಬಹುಮಾನ ಘೋಷಣೆ ಮಾಡಿರುತ್ತಾರೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.